ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದು ಹೇಗೆ ಅಂತೇಳಿ ನಾನು ಬಿ ಟಿ ಎಸ್ ಸಂಸ್ಥೆಯಿಂದ ಕಲಿತೇನೆ. ಮುಖ್ಯವಾಗಿ ಅಂತ ಹೇಳಿದ್ರೆ, ನಾನು ಸಣ್ಣ ಸಣ್ಣ ವಿಚಾರಕ್ಕೆ ಬೇಸರ ಆಗ್ತಾ ಇದ್ದ ನಾನು ಮೈಂಡ್ ಕಂಟ್ರೋಲ್ ಮಾಡುವುದು ಹೇಗೆ ಅಂತೇಳಿ ನನಗೆ ಬಿ ಟಿ ಎಸ್ ಸಂಸ್ಥೆ ಕಲಿಸಿಕೊಡ್ತದೆ. ಏನೇ ಸಮಸ್ಯೆ ಬಂದರೂ ಎದುರಿಸಿ ಹೇಗೆ ಮುಂದೆ ಹೋಗುವುದೇ ಅಂತ ನಾನು ಬಿ ಟಿ ಎಸ್ ಸಂಸ್ಥೆಯಿಂದ ಕಲಿತು ನನ್ನ ತಂಡಕ್ಕೆ ಟ್ರೈನಿಂಗನ್ನು ಕೊಟ್ಟು ಒಳ್ಳೆ ರೀತಿಯಲ್ಲಿ ಡೆವಲಪ್ಮೆಂಟ್ ಮಾಡಿಕೊಂಡು ಹೋಗುವಾಗ ಅನು ಮೇಡಮ್ ಅವರ ಒಂದು ಮಾತಿನಿಂದ ನನ್ನ ಮೈಂಡ್ ಓಪನ್ ಆಗಿ ನಾನು ಮರು ದಿವಸವೇ ವಿಡಿಯೋ ಮಾಡ್ತೇನೆ. ನಾನು ಮಾಡ್ತೇನೆ ಅಂತ ಹೇಳಿದರೆ ತಪ್ಪಾಗ್ತದೆ, ಅನು ಮೇಡಮ್ ನನ್ನಲ್ಲಿ ಮಾಡಿಸ್ತಾರೆ. ಆ ವಿಡಿಯೋ ಒಳ್ಳೆ ರೀತಿಯಲ್ಲಿ ವೈರಲ್ ಆಗ್ತದೆ. ಹೊರಗಡೆ ದೇಶ ದೇಶದಿಂದ ಕೂಡ ನನಗೆ ಕಾಲ್ ಬರ್ತದೆ. ಅದು ನನಗೆ ತುಂಬ ಖುಷಿ ಕೊಡ್ತದೆ. ಬಿ ಟಿ ಎ ಅಂದರೆ ಕರ್ನಾಟಕದಲ್ಲಿ ಇದ್ದವರಿಗೆ ಮಾತ್ರ ಅಲ್ಲ, ಕರ್ನಾಟಕದವರು ಯಾವ ಮೂಲೆಯಲ್ಲಿ ಯಾವ ದೇಶದಲ್ಲಿದ್ದರೂ ಕೂಡ ಕೋಟಿಗಟ್ಟಲೆ ಇನ್ಕಮನ್ನು ಸಂಪಾದನೆ ಮಾಡಿ ಫ್ಯಾಮಿಲಿಯನ್ನು ಹ್ಯಾಪಿಯಾಗಿ ಇಡ್ಬೋದು. That is B T A. ಯಾಕೆ ಇನ್ನೂ ಐದು ವರ್ಷದಲ್ಲಿ ನನ್ನೊಟ್ಟಿಗೆ ಬಿ ಟಿ ಎ ಇದೆ, ನನಗೆ ಬಿ ಟಿ ಎ ಗೈಡ್ ಮಾಡ್ತಾ ಇದೆ. ಇನ್ನು ಐದು ವರ್ಷದಲ್ಲಿ ಹದಿನಾಲ್ಕು ಇಂಟು ತ್ರೀ ಅಂತ ಹೇಳಿದರೆ ನಲವತ್ತೆರಡು ಬ್ರಾಂಚ್ ಮಾಡುವ ನಾನು ಪ್ಲ್ಯಾನನ್ನು ಮಾಡ್ಕೊಂಡಿದ್ದೇನೆ. ಇನ್ನು ಇಪ್ಪತ್ತೈದು ವರ್ಷಕ್ಕೆ ಒಂದು ಲಕ್ಷ ಜನ ಹ್ಯಾಪಿ ಫ್ಯಾಮಿಲಿ ಅವರನ್ನು ರೆಡಿ ಮಾಡಲಿಕ್ಕಿದ್ದೇನೆ.